ಇನ್ನು ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಮತ್ತೊಂದು ಸ್ವಜನ ಪಕ್ಷಪಾತದ ಆರೋಪವನ್ನ ಮಾಡಿದೆ. ಈಗಾಗಲೇ ಮೂಡಾ ಹಗರಣ ಇನ್ನೂ ಕೂಡ ಜೀವಂತವಾಗಿರುವಂತಹ ಸಂದರ್ಭದಲ್ಲೇ Mallikarjun Kharge ಅವರ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಟ್ರಸ್ಟ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ದೊಡ್ಡದೊಂದು ಆರೋಪವನ್ನ ಮಾಡ್ತಾ ಇದೆ. ಪ್ರಮುಖವಾಗಿ ಖರ್ಗೆ ಅವರ ಕುಟುಂಬಕ್ಕೆ ಸೇರಿದಂತಹ ಟ್ರಸ್ಟ್ಗೆ ಸುಮಾರು ಐದು ಎಕರೆ ಭೂಮಿಯನ್ನ ಸಾಕಷ್ಟು ಪ್ರಭಾವವನ್ನು ಬಳಸಿ ಕೊಡಲಾಗಿದೆ ಅನ್ನುವಂಥ ಆರೋಪವನ್ನ ಮಾಡ್ತಾ ಇದೆ. ಹಾಗಾದ್ರೆ ನಿಜವಾಗ್ಲೂ ಖರ್ಗೆ ಕುಟುಂಬಕ್ಕೆ ಭೂಮಿ ಕೊಡೋದು ತಪ್ಪಾ? ಈ ಒಂದು ಪ್ರಶ್ನೆಯನ್ನ ಈಗ ಕಾಂಗ್ರೆಸ್ ನಾಯಕರು ಕೂಡ ಮಾಡ್ತಿದ್ದಾರೆ. ಈ ಆರೋಪ ಏನು, ಆರೋಪಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ನಾಯಕರ ಕೌಂಟರ್ ಏನು, ನೋಡೋಣ ಬನ್ನಿ ಈ ಸುದ್ದಿಯಲ್ಲಿ.
Siddhartha Vihara Trust ಯಾರು ಪ್ರಬಲರಿದ್ದಾರೋ ಅವ್ರಿಗೂ ಕೊಟ್ಟಿದ್ದೀರಿ, ಅನುಮಾನ ಬರೋದಲ್ಲೇ.
ನಾವಾಗ್ಲಿ ನಮ್ಮ ಕುಟುಂಬದವರಾಗ್ಲಿ ಉದ್ಯೋಗ ಮಾಡಬಾರ್ದಂತ ಏನಾದರೂ ಕಾನೂನು ಇದೆಯಾ? ಗವರ್ನರಿಗೆ ದೂರು ಕೊಟ್ಟು ರಾಜಕೀಯ ಮಾಡಲಿಕ್ಕೆ ಹೊರಟಿದ್ದಾರೆ.
ಸ್ವಂತ ಬಿಸ್ನೆಸ್ ಮಾಡೋದೇ ಬೇರೆ.
ಕಾನೂನು ಪ್ರಕಾರವಾಗಿದೆ, ಅದಕ್ಕೋಸ್ಕರ ಮಾಡಿದ್ದೀವಿ.
ಮೂಡ ಬಳಿಕ ಬಿಜೆಪಿ ನಾಯಕರು ಕಾಂಗ್ರೆಸ್ ವಿರುದ್ಧ ಮತ್ತೊಂದು ಬಾಣ ಬಿಟ್ಟಿದ್ದಾರೆ. ಸಿಎಂ ಬಳಿಕ ಖರ್ಗೆ ಕುಟುಂಬದ ವಿರುದ್ಧ ಸಮರ ಸಾರಿದ್ದಾರೆ. ಈಗಾಗಲೇ ಹಗರಣಗಳ ಆರೋಪದಲ್ಲಿ ಮುಳುಗೇಳುತ್ತಿರುವ ರಾಜ್ಯ ಸರ್ಕಾರದ ಮೇಲೆ ಈಗ ಮತ್ತೊಂದು ಕುಟುಂಬಕ್ಕೆ ಸೇರಿದ ಟ್ರಸ್ಟ್ಗೆ ಐದು ಎಕರೆ ಭೂಮಿಯನ್ನ ಸಿಎ ಸೈಟ್ ರೂಪದಲ್ಲಿ KIADB ಜಮೀನು ಹಂಚಿಕೆ ಮಾಡಿರುವ ಆರೋಪ ಕೇಳಿಬಂದಿದೆ. ಇನ್ನು ಈ ಬಗ್ಗೆ ನಿನ್ನೆಯೇ ಇನ್ಸೈಡ್ ಸುದ್ದಿಯಲ್ಲಿ ಛಲವಾದಿ ನಾರಾಯಣಸ್ವಾಮಿ ಮಾತನ್ನೇ ಉಲ್ಲೇಖಿಸಿ ನಾವು ಸುಳಿವು ನೀಡಿದ್ವಿ.
ಮೂಡಾದು ಯಾವ ರೀತಿ ವಿಚಾರ ಆಯಿತು, ಅದೇ ರೀತಿ ಇವತ್ತು ಪ್ರಿಯಾಂಕಾ ಖರ್ಗೆ ಅವರದ್ದು ಕೂಡ ಹೊರಗಡೆ ಬಂದಿದೆ. Siddhartha Vihara Trust.
KIADB ಅಂದ್ರೆ ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿಯಿಂದ ಎಐಸಿಸಿ ಅಧ್ಯಕ್ಷ ಮತ್ತು ರಾಜ್ಯಸಭೆ ವಿಪಕ್ಷ ನಾಯಕ Mallikarjun Kharge ಕುಟುಂಬಕ್ಕೆ ಸೇರಿದ ಟ್ರಸ್ಟ್ಗೆ ಐದು ಎಕರೆ ಜಾಗ ಮಂಜೂರು ಮಾಡಲಾಗಿದೆ. ಸಿದ್ಧಾರ್ಥ ವಿಹಾರ ಟ್ರಸ್ಟ್ಗೆ ದೇವನಹಳ್ಳಿಯಲ್ಲಿರುವ ಏರೋಸ್ಪೇಸ್ ಪಾರ್ಕ್ ಸಮೀಪದಲ್ಲೇ ಐದು ಎಕರೆ ಭೂಮಿಯನ್ನ ಕೆಐಎಡಿಬಿಯಿಂದ ಸಿಎ ಸೈಟ್ ಹೆಸರಲ್ಲಿ ಮಂಜೂರು ಮಾಡಲಾಗಿದೆ. ಅಧಿಕಾರ ದುರ್ಬಳಕೆ ಮಾಡಿ ಜಾಗ ಮಂಜೂರು ಮಾಡಿಕೊಂಡಿದ್ದಾರೆ ಎಂಬುದು ಆರೋಪ. Mallikarjun Kharge ಪುತ್ರ Priyank Kharge ರಾಜ್ಯ ಸರ್ಕಾರದಲ್ಲಿ ಸಚಿವರಾಗಿರುವ ಕಾರಣ ಈ ಆರೋಪ ಇನ್ನಷ್ಟು ಮಹತ್ವ ಪಡೆದುಕೊಂಡಿದೆ. ರಾಜ್ಯಸಭಾ ಸದಸ್ಯ ಲೇಹರ್ ಸಿಂಗ್ ಶಿರೋಯಾ ಈ ಪ್ರಕರಣದ ಬಗ್ಗೆ ಮೊದಲು ದನಿ ಎತ್ತಿದ್ರು. ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಇದನ್ನ ರಾಜಭವನಕ್ಕೂ ಒಯ್ದು ಭೂಮಿ ಹಿಂಪಡೆದು ತನಿಖೆ ಮಾಡಿಸುವಂತೆ ರಾಜ್ಯಪಾಲರಿಗೆ ದೂರನ್ನ ಕೊಟ್ಟಿದ್ದಾರೆ. ಅಲ್ಲದೆ Priyank Kharge ಅವರನ್ನ ಸಂಪುಟದಿಂದ ವಜಾ ಮಾಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಯಾರು ಪ್ರಬಲರಿದ್ದಾರೋ ಅವ್ರಿಗೂ ನೀವು ಕೊಟ್ಟಿದ್ದೀರಿ, ಅನುಮಾನ ಬರೋದಲ್ಲೇ ಒಂದು. ಅದರಲ್ಲಿ ಯಾರ್ಯಾರಿದ್ದಾರೆ? Priyank Kharge is minister, influence ಇಲ್ಲದೆ ಆಗಲ್ಲ ಅಂತ ಎಲ್ರಿಗೂ ಅನ್ಸುತ್ತೆ. ಖರ್ಗೆ ಅವರು ಎ ಐ ಸಿ ಸಿ ಅಧ್ಯಕ್ಷರು, ರಾಜ್ಯಸಭಾ ವಿರೋಧ ಪಕ್ಷದ ನಾಯಕರು, ಮತ್ತೆ ರಾಧಾಕೃಷ್ಣ ಅವರು ಎಂ ಪಿ ಅವರು, ಮತ್ತೆ ಆ ಟ್ರಸ್ಟು ಪ್ರೈವೇಟ್ ಟ್ರಸ್ಟ್, ಅದು ಮನೆ ಒಂದೇ ಮನೆಗೆ ಸೀಮಿತವಾದ್ದು. ಅವರನ್ನು ತಕ್ಷಣ ರಾಜೀನಾಮೆ ಪಡೀಬೇಕಾಗತ್ತೆ. ಇದು ಸಜನ ಇನ್ನೊಂದು, ಇದು ಇನ್ನೊಂದು ಮೂಡ ಅಷ್ಟೇ ಇದು.
ಇನ್ನು ಛಲವಾದಿ ನಾರಾಯಣಸ್ವಾಮಿ ಆರೋಪಕ್ಕೆ ತಿರುಗೇಟು ನೀಡಿರುವ ಸಚಿವ Priyank Kharge, ನಾವು ಉದ್ಯೋಗ ಮಾಡಬಾರ್ದಾ ಅಂತ ಪ್ರಶ್ನಿಸಿದ್ದಾರೆ. ಅಷ್ಟೇ ಅಲ್ಲದೆ ಇದೆಲ್ಲ ರಾಜಕೀಯ ಮಾಡಲು ಹೊರಟಿದ್ದಾರೆ, ಹಿಟ್ ಅಂಡ್ ರನ್ ಅಷ್ಟೇ ಅಂತ ಹರಿಹಾಯ್ದಿದ್ದಾರೆ.
ನಾವಾಗಲಿ ನಮ್ಮ ಕುಟುಂಬದವರಾಗಲಿ ಉದ್ಯೋಗ ಮಾಡಬಾರ್ದಂತ ಏನಾದರೂ ಕಾನೂನು ಇದೆಯಾ? ಪ್ರೇರಣಾ ಟ್ರಸ್ಟಿಗೆಲ್ಲ ಲ್ಯಾಂಡ್ ಹೇಗೆ ಸಿಕ್ತು ಅದು ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ತಯಾರಿದ್ದೀರಾ? ಚಾಣಕ್ಯ ಯೂನಿವರ್ಸಿಟಿನಲ್ಲಿ ಹಾರ್ಡ್ವೇರ್ ಪಾರ್ಕಲ್ಲಿ ನೀವು ಕೊಟ್ರಲ್ಲ ಸಬ್ಸಿಡಿ ರೇಟ್ನಲ್ಲಿ, ಅದು ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ರೆಡಿ ಇದ್ದೀರಾ? ರಾಷ್ಟ್ರೋತ್ಥಾನದಲ್ಲಿ ಆರ್ ಎಸ್ ಎಸ್ಸಿನ ರಾಷ್ಟ್ರೋತ್ಥಾನ ಎಲ್ಲೆಲ್ಲಿ ಯಾವಾಗ ಯಾವಾಗ ನೀವು ಕೊಟ್ಟಿದ್ದೀರಾ ನಿಮ್ಮದು, ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ರೆಡಿ ಇದ್ದೀರಾ? ಸೊ ಇದರಲ್ಲಿ ನೀವು ಇಲ್ಲಿಗಲ್ ಏನಿದೆ ಅಂತ ನನಗೆ ಅರ್ಥ ಆಗಿಲ್ಲ. ಸುಮ್ಮನೆ ಮುಖ್ಯಮಂತ್ರಿಗಳ ಹೆಸರು, ಖರ್ಗೆ ಸಾಹೇಬ್ರ ಹೆಸರು ತಂದುಬಿಟ್ಟು ಗವರ್ನರಿಗೆ ದೂರು ಕೊಟ್ಟು ನೀವು ರಾಜಕೀಯ ಮಾಡಲಿಕ್ಕೆ ಹೊರಟಿದ್ದಾರೆ. ತೆಗೀರಿ, ನೀವು ನಿಮ್ಮ ಕಾಲದಲ್ಲಿರ್ಬೋದು, ನಮ್ಮ ಕಾಲದಲ್ಲಿರ್ಬೋದು, ಸಿ ಎ ಸೈಟು ಹೇಗೆ ಹಂಚಿಕೆ ಆಗಿದೆ, ಯಾರ್ಯಾರಿಗೆ ಸಬ್ಸಿಡಿ ಕೊಟ್ಟಿದೆ, ಯಾರ್ಯಾರಿಗೆ ಕೊಟ್ಟಿಲ್ಲ ನೋಡಿಬಿಡಿ. ಎಲ್ಲರೂ ನೋಡಿ, ಹಿಟ್ ಆ್ಯಂಡ್ ರನ್ ಅಷ್ಟೇ. ಇದರಲ್ಲಿ ಏನು ಇಲ್ಲಿಗಾಲಿಟಿ ಇದೆ ಅಂತ ಹೇಳ್ತಾ ಇದ್ದಾರೆ. ಭಾಳ ಸ್ಪಷ್ಟವಾಗಿ ಏನು ಹೇಳ್ತಾ ಇದ್ದಾರೆ, ನೀವು cognizance of seriousness of matter and dismiss Priyank Kharge from cabinet for snatching away opportunity ಅಂತ. ಹೇಗೆ ಆಪರ್ಚುನಿಟಿ ಅಂದರೆ ಎಕ್ಸೆಸ್ ಇದ್ದಾಗ ನಾವು ಕದ್ದಿದ್ದಿದ್ರೆ ಏನಾದರೂ ಇರ್ತಾ ಇತ್ತು. ಎರಡುನೂರು ಏನು ಎರಡು ನೂರು ಸೈಟ್ ಇತ್ತು, ನಲ್ವತ್ತ್ಮೂರು ಜನ ಅರ್ಜಿ ಹಾಕಿದ್ದಾರೆ.
ಇನ್ನು ಸಿಎಂ ಸಿದ್ದರಾಮಯ್ಯ ಕಾನೂನು ಪ್ರಕಾರವೇ ಖರ್ಗೆ ಕುಟುಂಬಕ್ಕೆ ಭೂಮಿ ಮಂಜೂರು ಮಾಡಿದ್ದೇವೆ ಅಂತ ಹೇಳಿದ್ರು. ಬಿಜೆಪಿಯವರು ಚಾಣಕ್ಯ ವಿವಿಗೆ ಹೇಗೆ ಕೊಟ್ರು ಅಂತಾನೂ ಗರಂ ಆದ್ರು.
ಕಾನೂನು ಪ್ರಕಾರವಾಗಿದೆ, ಅವರ ಟ್ರಸ್ಟಿ ಎಲಿಜಿಬಲ್ ಇದೆ, ಅದಕ್ಕೋಸ್ಕರ ಮಾಡಿದೀವಿ. ಈಗ ಬಿಜೆಪಿಯವರು ಚಾಣಕ್ಯ ಯೂನಿವರ್ಸಿಟಿಗೆ ಯಾಕೆ ಮಾಡಿದ್ರು? ಕಾನೂನು ಪ್ರಕಾರ ಮಾಡಿದೀವಿ.
ಇನ್ನು ಡಿಸಿಎಂ ಡಿಕೆ ಶಿವಕುಮಾರ್ ನಿಯಮ ಬಾಹಿರವಾಗಿ ಯಾವುದು ನೀಡಿಲ್ಲ ಅಂತ ಹೇಳಿದ್ದಾರೆ.
ಸ್ವಂತ ಕೊಡೋದೇ ಬೇರೆ, ಸ್ವಂತ ಬಿಸ್ನೆಸ್ ಮಾಡೋದೇ ಬೇರೆ. ಏನು ಸಿ ಎ ಅಂತ ಅಂದರೆ ಸಿವಿಕ್ ಅಮ್ಯುನಿಟಿ ಸೈಟ್ಸ್ ಅಂತ ಸಾರ್ವಜನಿಕರಿಗೋಸ್ಕರ ಇರುವಂಥದ್ದು. ಹಾಸ್ಪಿಟ್ಲಿಗೆ, ಸ್ಕೂಲ್ಗೆ, ದೇವಸ್ಥಾನಗಳಿಗೆ, ಇಂಥ ಸಂಸ್ಥೆಗಳಿಗೆ ಕೊಡೋಕ್ಕೆ ಕೆಲವು ಮೀಸಲಾಗಿ ಇಟ್ಟಿರ್ತಾರೆ.
ರಾಜ್ಯಪಾಲರಿಗೆ ದೂರು ನೀಡಿರುವ ಛಲವಾದಿ ನಾರಾಯಣಸ್ವಾಮಿ ವಿಧಾನ ಪರಿಷತ್ ವಿಪಕ್ಷ ನಾಯಕರಾಗಿರುವ ಕಾರಣ ಪ್ರಕರಣ ಗಂಭೀರತೆ ಪಡೆದುಕೊಂಡಿದೆ. ನಾಳೆ ಬೆಂಗಳೂರಿನಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಲಿರುವ ಛಲವಾದಿ ನಾರಾಯಣಸ್ವಾಮಿ ಪ್ರಕರಣದ ಬಗ್ಗೆ ಮತ್ತಷ್ಟು ದಾಖಲೆಗಳನ್ನ ಬಿಡುಗಡೆ ಮಾಡುವುದಾಗಿ ಹೇಳಿದ್ದಾರೆ. ಇದರ ಜೊತೆಗೆ ಪ್ರಕರಣ ರಾಜಭವನದ ಅಂಗಳಕ್ಕೂ ತಲುಪಿರುವ ಕಾರಣ ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವ ರೀತಿಯಲ್ಲೇ ಆದೇಶ ನೀಡಿದಲ್ಲಿ ರಾಜ್ಯ ಸರ್ಕಾರ ಮತ್ತು ರಾಜಭವನದ ನಡುವೆ ಮತ್ತೊಂದು ಹಂತದ ಸಂಘರ್ಷಕ್ಕೆ ವೇದಿಕೆ ಸೃಷ್ಟಿಯಾಗಲಿದೆ. Kiran Haniyadka, T V nine, Bengaluru.